ಕೆಲಸ ಮಾಡ್ಕೊಂಡು ಬರ್ತಿದ್ದೀನಿ ಆನೆಕಲ್ ವರದಿಗಾರನಾಗಿ ಈಗ ಆನೆಕಲ್ ವರದಿಗಳಾಗಿ ಪ್ರಗತಿಗಳಲ್ಲಿ ಕೆಲಸ ಮಾಡ್ತಿದ್ದೀನಿ ನಿನ್ನೆ ಒಂದು ಮೂರು ಗಂಟೆ ಸಮ ಸುಮಾರಿಗೆ ಅಂದರೆ ಪಟಾಕಿ ಅಂಗಡಿಗೆ ಸಂಬಂಧಪಟ್ಟಂಗೆ ಕೆಲವರು ಅಲ್ಲಿನ ಸ್ಥಳೀಯರು ಒಬ್ರು ಮಾಹಿತಿ ಕೊಟ್ಟಿದ್ದರು ಇಲ್ಲಿ ಬೆಸ್ಕಾಂ ಅಕ್ರಮವಾಗಿ ಬೆಸ್ಕಾಂ ಕಾಡ್ತಾ ಕೊಟ್ಬಿಟ್ಟು ಇಲ್ಲಿ ಪಟಾಕಿ ಅಂಗಡಿಯಲ್ಲಿ ಕೆಲಸಗಳು ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿದರು ಆ ವಿಚಾರವಾಗಿ ನಿನ್ನೆ ಮೂರು ಗಂಟೆ ಮೂರು ಗಂಟೆ ಮೂರುವರೆ ಸಂದರ್ಭದಲ್ಲಿ ಅತ್ತಿ ಬೆಲೆಯಿಂದ ನಾವು ಹಳೇಚಂದಪುರ ಕಡೆಗೆ ಬರ್ತಿದ್ವಿ ಆಗ ಅಲ್ಲಿ ಬೆಸ್ಕಾಮ್ ಒಬ್ಬ ಇರ್ತಾನೆ ಆ ಸಿಬ್ಬಂದಿ ಏನಂತಂತಂದರೆ ವಿದ್ಯುತ್ ಕಳವು ಮಾಡ್ತಿರ್ತಾನೆ ಅದನ್ನು ವಿದ್ಯುತ್ ಕಳವು ಮಾಡೋದಕ್ಕೆ ಸಂಬಂಧಪಟ್ಟಂಗೆ ಅವರು ಕೆಲವೊಂದು ವಿಡಿಯೋ ಮಾಡ್ತಿರ್ತಾರೆ ಅದನ್ನು ನಾನು ಹೋಗಿ ವಿಡಿಯೋ ವೀಡಿಯೋ ಬಂದೆ ವಿಡಿಯೋ ಮಾಡಿ ಮಾಡಿದಾದ್ಮೇಲೆ ಮೇಲೆ ಏನು ಮಾಡ್ತೀನಿ ಅಂತಂದರೆ ಎಸ್ ಜೆ ಪಿ ಟ್ರೇಡರ್ಸ್ ಅಂದ್ಬಿಟ್ಟು ಹಳೆ ಚಂದ್ರಪುರದಲ್ಲಿ ಒಬ್ಬ ಇರ್ತಾನೆ ಅಲ್ಲಿ ಏನಂತಂದ್ರೆ ಐನೂರು ಕೆ ಜಿ ಏನೊಂದು ಪಟಾಕಿ ಇಡ ಇಡಬೇಕು ಅನ್ನೋದು ಕಾನೂನು ಕೂಡ ಇತ್ತು ಮತ್ತೆ ಅನುಮತಿಗಳು ಕೂಡ ಇದ್ದಾರೆ ಈಗ ಸುಪ್ ಸುಪ್ರೀಂ ಕೋರ್ಟ್ ಪ್ರಕಾರ ಮತ್ತು ಹೈಕೋರ್ಟ್ ಪ್ರಕಾರ ಐನೂರು ಐ ಐನೂರು ಕೆ ಜಿ ಇಟ್ಟು ಪಟಾಕಿನ ಮಾರಾಟ ಮಾಡಬೇಕು ಅಂತ ಅನ್ನೋದು ಇದೆ ಆದರೆ ಅಕ್ರಮವಾಗಿ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಕೆ ಜಿ ಇಟ್ಟುಕೊಂಡು ಮಾತ್ರ ಮಾರಾಟ ಮಾಡೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರು ಆ ವಿಚಾರವಾಗಿ ನಿನ್ನೆ ಏನೊಂದು ವಿಡಿಯೋನ ಮಾಡಿಬಿಟ್ಟು ಆಚೆ ಬಂದೆ ಅಷ್ಟೊತ್ತಿಗೆ ಏ ನಿಮ್ಮ ಏನು ಎಸ್ ಜೆ ಪಿ ಟ್ರೇಡರ್ಸ್ ಇದು ನಿಮ್ದು ಏನು ಪರವಾನಗಿ ತೊಗೊಂಡಿದ್ದೀರಾ ಏನು ಪರ್ಮಿಷನ್ ತೊಗೊಂಡಿದ್ದಾರ ತೊಗೊಂಬಪ್ಪ ಅಂತಂದು ಏಯ್ ಏನು ಕೊಡೋದು ನಿನಗೆ ನೋಡೋಲ್ಲ ಐತೆ ಬೋರ್ಡ್ ತಗೋ ನೀನು ಅಂತಂದೆ ಏ ನಿಧಾನಕ್ಕೆ ಮಾತಾಡಪ್ಪ ಅದನ್ನೇ ಹಂಗೆ ಮಾತಾಡ್ತಿದ್ಯಾ ನಾವು ಪತ್ರಕರ್ತರೆ ಅಂತಂದು ಅಂದಿದ್ದಕ್ಕೆ ಅಷ್ಟೊತ್ತಿಗೆ ಅವನು ಏ ಕೋರ್ಟ್ ಕೋರ್ಟ್ದು ಇಂಜೆಕ್ಷನ್ ಇದೆ ಆಮೇಲೆ ಅಷ್ಟೊತ್ತಿಗೆ ಅವನು ಜಾತಿ ನಿಂದ ಏಯ್ ಯಾರೋ ನೀನು ಹಂಗೆ ಹಿಂಗೆ ಅಂತೇಳಿ ಮಾತಾಡಿದ ಏಯ್ ಕರೆಕ್ಟಾಗಿ ಮಾತಾಡಪ್ಪ ನೀನು ಯಾಕೆ ಅಷ್ಟು ಓ ಇದರಲ್ಲಿ ಏನೋ ಗಟ್ಟಿಗನಿಸ್ತಲ್ಲ ಮಾತು ಮಾತಾಡ್ತೀವಿ ಅದಕ್ಕೆ ಕಡೆ ಅದನ್ನೇ ಹೇಳಿ ನಾವು ಹೋಗ್ತೀವಿ ಅಂತ ಅಂದಿದ್ದ ತಕ್ಷಣ ಅಷ್ಟೊತ್ತಿಗೆ ಅವರು ಏನಂದ್ರೆ ಎಸ್ ಜೆ ಪಿ ಟ್ರೇಡರ್ಸಲ್ಲಿ ಇರ್ತಕ್ಕಂಥವರು ಮತ್ತು ಅಲ್ಲಿ ಸಿಬ್ಬಂದಿಗಳು ಬೇಕಂತಲೇ ನಮಗೆ ಟಾರ್ಗೆಟ್ ಮಾಡ್ತಿದ್ದೀರಾ ನಮ್ಮ ಅಂಗಡಿಂಗ ಸಿಕ್ಕಿದ್ದು ನಿಮಗೆ ಹೆಂಗೆ ಅಂತೆಲ್ಲ ಸ್ಟಾರ್ಟ್ ಮಾಡಿದ್ರು ಏ ನೋಡಪ್ಪ ನಿಮ್ದೇನಿದೆ ಅದನ್ನ ತಗೊಂಬಲ್ ಕೊಡು ನಾವು ಏನು ರೂಲ್ಸ್ ಇದೆಯೋ ಅದು ರೂಲ್ಸ್ ಪ್ರಕಾರ ನಾವು ಹೋಗ್ತೀವಿ ಅಂತೆಲ್ಲ ಹೇಳಿದ್ವಿ ಅಷ್ಟಕ್ಕೆ ನಾ ಅದನ್ನು ಪರ್ಸ್ನಲ್ ಆಗಿ ತೊಗೊಂಡ್ಬಿಟ್ಟು ಏನೋ ನಾವು ಪಟಾಕಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನೀವು ಸುದ್ದಿ ಮಾಡ್ತಿದ್ದೀರಾ ಅಂತ ಅನ್ನೋದು ಬಿಂಬಿಸಿ ಬಿಂಬಿಸಿ ನಾವು ಹೋಗೋ ತನಕ ನಮ್ಮ ಕ್ಯಾಮ್ರಾಗಳನ್ನು ಕಿತ್ಕೊಳ್ಳೋ ಪ್ರಯತ್ನ ಮಾಡಿದ್ರು ಅವನು ಯಾವ ಗೂಂಡ ಗೂಂಡಗಳು ಗೂಂಡ ಗುಂಡ ಥರದ್ದು ವರ್ತನೆ ಮಾಡ್ತಿದ್ರು ಪುಡಿ ರೌಡಿಗಳ ಥರ ನಮ್ಮ ಮೇಲೆ ಅಲ್ಲೇ ಮಾಡೋಕೆ ಬಂದರು ಅಷ್ಟೊತ್ತಿಗೆ ನಾವು ಅಲ್ಲಿ ಅಲ್ಲಿ ಅಲ್ಲಿನ ಸಿಚುವೇಶನ್ ನೋಡಿಕೊಂಡು ಇಲ್ಲಿ ಸೂರ್ಯನಗರ ಪೊಲೀಸ್ ಇಂಟಿಮೇಟ್ ಮಾಡಿದ್ದೆ ಈ ಥರದ್ದು ಆಗ್ತಿದೆ ಅನ್ನೋಷ್ಟೊತ್ತಿಗೆ ಪಾಪ ಅವರು ಇನ್ಸ್ಪೆಕ್ಟರ್ ಮಹಾಜನ್ ಕೂಡ ಬಂದರು ಬಂದು ಇನ್ನೇನು ನಾವು ಅನ್ನೋಷ್ಟೊತ್ತಿಗೆ ಇಡೀ ಸ ಸಿಬ್ಬಂದಿ ಎಷ್ಟು ಜನ ಇದ್ದಾರೋ ಆ ಸಿಬ್ಬಂದಿಗಳು ಎಷ್ಟು ಒಂದು ಹತ್ತರಿಂದ ಹದಿನೈದು ಜನ ಏಕಾಏಕಿ ಬಂದು ಸುತ್ಕೊಂಡ್ಬಿಟ್ಟು ನಮ್ಮ ಕ್ಯಾಮ್ರಾಗಳು ಕಿತ್ಕೊಳ್ಳೋದು ಏ ನೀವು ಯಾರಪ್ಪ ಹಂಗೆ ಹಿಂಗೆ ಅಂತೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾ ಇದ್ರು ಸೊ ಅದೇ ವಿಚಾರವಾಗಿ ನೆನ್ನೆ ಈ ವಿಚಾರ ಆದ ನಂತರ ಇದು ಪೊಲೀಸ್ ಪೊಲೀಸರಿಗೂ ಕೂಡ ಒಂದು ಗಮನಕ್ಕೆ ತಂದಿದ್ವಿ ನಮ್ಮ ಪತ್ರಕರ್ತರ ಗಮನಕ್ಕೆ ತಂದಿದ್ವಿ ನೀವು ನೀವು ನೋಡ್ಬೋದು ಈ ವಿಡಿಯೋಲಿ ಈ ವಿಡಿಯೋ ನೋಡ್ಬೋದು ನೋಡಿ ಈ ವಿಡಿಯೋಲಿ ನಾವೇನ್ ಬೇ ತೋರಿಸೋದನ್ನು ತೋರ್ತೀರಂತದನ್ನ ಏನು ಮಾಡ್ಬಿಟ್ಟಿದ್ವಿ ಈಗ ಅಂಗಡಿ ಇಡೋದೇ ಅಕ್ರಮ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಮೂರನೇ ವರ್ಷದಲ್ಲಿ ಹದಿನೇಳು ಜನ ಪಟಾಕಿಯಿಂದ ದುರಂತದಿಂದ ಸತ್ತೋಗಿದ್ರು ಅದಾದ ಮೇಲೆ ಈಗ ಎರಡು ವರ್ಷ ಆದ್ಮೇಲೆ ಮತ್ತೆ ಮೂವತ್ತ್ಮೂರು ಅಂಗಡಿಗಳು ಅಕ್ರಮವಾಗಿ ತಲೆ ಎತ್ತಿದಾವೆ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಯಾವುದೇ ಸಿ ತಗೊಂಡಿಲ್ಲ ಈಗ ಇರುವಂತಹ ಹತ್ತಿ ಬೆಲೆಯಿಂದ ಹಿಡಿದು ತನಕ ಯಾವುದೇ ಪರ್ಮಿಷನ್ಗಳಿಲ್ಲ ಆಮೇಲೆ ಈಗ ಹನ್ನೊಂದು ಇಲಾಖೆಗಳು ಬರ್ತವೆ ಹನ್ನೊಂದು ಇಲಾಖೆಗಳಲ್ಲಿ ಪೊಲ್ಯೂಷನ್ ಬೋರ್ಡ್ ಆಗಿರ್ಬೋದು ಪೊಲೀಸ್ ಇಲಾಖೆ ಆಗಿರ್ಬೋದು ಆಮೇಲೆ ರೆವಿನ್ಯೂ ಆಗಿರ್ಬೋದು ಯಾವ ಇಲಾಖೆಯಿಂದಲೂ ಕೂಡ ಏನೊಂದು ಪರ್ಮಿಷನ್ಗಳೇ ತಗೊಂಡಿಲ್ಲ ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದಾರೆ ಅದನ್ನು ಪ್ರಶ್ನೆ ಮಾಡುತ್ತಪ್ಪ ಈಗ ನೀವು ಈ ತರ ಫ್ರಾಡ್ ನನ್ನ ಮಕ್ಕಳು ಫ್ರಾಡ್ ಕೆಲಸಗಳು ಮಾಡೋದಕ್ಕೆ ಈಗ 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 ಅಂಥ ಪರಾಟ್ ಕಲಿಸೋಕ್ಕೆ ಯಾಕೆ ಮಾಡ್ತೀರಿ ನೀವು ಈಗ ಪಟಾಕಿ ಇಟ್ಕೊಂಡ್ರೆ ಅನ್ನೊಂದು ಇಲಾಖೆ ಕೊಡಬೇಕಂತ ಅನ್ನೋದಕ್ಕೆ ಅಂಥ ಪಟಾಕಿನ ಯಾಕೆ ಮಾರಾಟ ಮಾಡ್ತೀರಾ ನೀವು ಸೊ ಇದು ಪ್ರಕೃತಿ ಇದಲ್ವಾ ಒಂದು ಒಂದು ಹದಿನೇಳು ಹದಿನೇಳು ಜನ ಸತ್ತಿ ಸತ್ತೋಗಿದಾರಲ್ವಾ ಸೊ ಇದಕ್ಕೆಲ್ಲ ಯಾವನು ಒಣೆ ಒಣೆ ಯಾ ಯಾಕೆ ಇದು ಈ ಥರದ್ದೆಲ್ಲ ಪ ಏನೋ ಕಾನೂನನ್ನ ಉಲ್ಲಂಘನೆ ಮಾಡ್ತೀರಾ ಸೊ ಅಂಥವ್ರುಗಳಿಗೆಲ್ಲ ಪರ್ಮಿಷನ್ ಕೊಡಬಾರ್ದು ನೀವು ರಾಜ್ಯ ಸರ್ಕಾರ ಈ ಥರದ್ದೆಲ್ಲ ಮಾಡಬೇಕು ಅಲ್ಲದೆ ಅವನು ಮಾಲೀಕ ಅವನು ಅವನ ಮಾಲೀಕ ಏನಿದಾನೆ ಅವನ್ನ ಏ ನಾನು ಜಾತಿಗೆ ಹುಟ್ಟಿರೋದು ಅಂತೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾನೆ ಆಮೇಲೆ ಹನ್ನೊಂದು ವರ್ಷಗಳಿಂದ ನಾವು ಮೀಡಿಯಾದಲ್ಲಿ ಕೆಲಸಗಳು ಮಾಡ್ತಿದ್ವಿ ಯಾರತ್ರ ಹೆಂಗ್ ಅನ್ನೋದು ನಮ್ಗೂ ಗೊತ್ತಿರ್ತದೆ ಈಗ ಅವರೇನೋ ಸಾಲ ಸಾಲ ಮಾಡಿದ್ರಲ್ಲಿ ಹಲ್ಲೆ ಮಾಡಕ್ ಬರ್ತಿದ್ರು ಆಮೇಲೆ ಈ ಅಷ್ಟೊತ್ತಿಗೆ ಈ ಪೊಲೀಸ್ ಅವರು ಮಹಾಜನ್ ಅವ್ರ ಪಾಪ ಅವರು ಬಿಡ್ರಿ ಅವರು ಮೀಡಿಯಾದವ್ರು ಅಂತ ಹೇಳ್ತಿದ್ರು ಕೂಡ ಕ್ಯಾಮ್ರಾ ಕಿತ್ಕೊಳಕ್ ಪಡ್ತಾರೆ ಬಟ್ಟೆ ಎಳೆಯೋಕೆ ಬರ್ತಾರೆ ಕಾರ್ ಬಿಡ್ರಿ ಆಯಿತು ಅವ್ರು ಮೀಡಿಯಾದವ್ರು ಅಂತ ಹೇಳ್ತಿದ್ರು ಕೂಡ ಬಿಡ್ತಿರಲಿಲ್ಲ ಒಳ್ಳೆ ಗುಂಡ ನನ್ನ ಮಕ್ಳು ಮಾ ಮಾಡ್ದಂಗೆ ಮಾಡ್ತಿದ್ರು ಇಂಥವ್ರ ಮೇಲೆ ಕಾ ಇದು ಇಂಥವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಇದ್ರ ವಿಚಾರವಾಗಿ ನನ್ನ ಪತ್ರಕರ್ತರ ಜೊತೆ ಮಾತಾಡಿದಾಗ ಇವತ್ತು ಸಾಮೂಹಿಕವಾಗಿ ಏನು ಅವ್ನು ದುಡ್ಡು ಕೊಡೋದಕ್ಕೆ ಮಾತಾಡಿದರು ಸೊ ಅದು ಹಾಗಾಗಿ ಈಗ ಅವರು ಹೇಳ್ರಿ ಕಾಸು ತಗೊಳಕ್ಕೆ ಬಂದಿದ್ರು ಇವರು ಕಾಸು ತಗೊಂಡ್ರು ಡಿಮ್ಯಾಂಡ್ ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಯಾಕಂದ್ರೆ ಗೊತ್ತ ಅದು ಈಗ ಅವ್ನು ಯಾವನೋ ಯಾವನ ಅವನು ಯಾವನ ರಾಮ್ ಸ್ವಾಮಿ ಅಂತೆ ಅಲ್ಲಿ ಮೂವತ್ ಮೂರು ಪಟಾಕಿ ಅಂಗಡಿಗಳಿದ್ದಾವೆ ಸೊ ಅವನು ಏನಂತಂದ್ರೆ ಅವನು ಅವನು ನಮ್ಮ ಮೀಡಿಯಾದವ್ರಿಗೆಲ್ಲ ನೋಡ್ಕೊತೀನಿ ಪೊಲೀಸ್ ಅವ್ರಿಗೆಲ್ಲ ನೋಡ್ಕೊಂತೀನಿ ಅಧಿಕಾರಿಗಳಿಗೆಲ್ಲ ನೋಡ್ಕೊಂತೀನಿ ಅನ್ಬಿಟ್ಟು ನಮ್ಮ ಹೆಸರುಗಳೇ ನಮ್ಗೆ ಮ್ಯಾಟ್ರೇ ಗೊತ್ತಿಲ್ಲ ನಮ್ಗೆ ಆ ವಿಚಾರನೇ ಗೊತ್ತಿಲ್ಲ ಅದ್ರ ಮುಂಚಿತವಾಗಿ ಯಾರೋ ಅಂದ್ರೆ ನಮ್ಮ ಪತ್ರಕರ್ತರ ಹೆಸರುಗಳು ಹೇಳ್ಕೊಂಡು ಹಣನ ದುರ್ಬಳಕೆ ಮಾಡ್ಕೊತಿದಾರೆ ನಮ್ಗೆ ಅದ್ರ ಮಾಹಿತಿನೂ ಕೂಡ ಗೊತ್ತಿರಲ್ಲ ಸೊ ಇಂಥವ್ ಯಾ ಇವನ್ ರಾಮ್ ಸ್ವಾಮಿ ಯಾವನು ಯಾವನಿದಾನೋ ಅವನು ಕೂಡ ಕರೆಸಿ ವಿಚಾರಣೆ ಮಾಡಿದ್ರೆ ಈ ಇದಕ್ಕೆ ಸಾಲ್ವ್ ಆಗ್ತದೆ ಆಮೇಲೆ ಈ ಪತ್ರಕರ್ತರು ಸಾಮೂಹಿಕವಾಗಿ ಇವತ್ತು ಸೂರ್ಯ ಸಿಟಿಗೆ ಬಂದ್ಬಿಟ್ಟು ಎಲ್ಲರೂ ಕೂಡ ಅಂದರೆ ಕಂಪ್ಲೇಂಟ್ ಕೊಡೋಣ ಇದು ನಿನ್ಗಾಗಿ ನಾಳೆ ಇನ್ನೊಬ್ಬರಿಗೆ ಅನ್ನೋ ಕಾರಣಕ್ಕೋಸ್ಕರ ಸೊ ಈಗ ಇನ್ನೊಂದು ಇನ್ನೊಂದು ಏನಂತಂದ್ರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಸೊ ನೆಕ್ಸ್ಟ್ ಈಗ ನಮ್ಮ ಅಧ್ಯಕ್ಷ ಇವರು ನಮ್ಮ ಸ್ನೇಹಿತರು ಅಂಬರೀಷ್ ಮಾತಾಡ್ತಾರೆ ಈಗ ಪತ್ರಕರ್ತರ ಕೂಡ ಆಗಿ ಜೊತೆಗೆ ಯಾಕೆ ಅಂತ ಹೇಳಿದ್ರೆ ಮಾಧ್ಯಮದವರೆಗೂ ಅವ್ರದೇ ಇರ್ತದೆ ಅದರಲ್ಲಿ ಪ್ಲಸ್ ಆಗಿರ್ಬೋದು ಮೈನಸ್ ಆಗಿರ್ಬೋದು ಅಲ್ಲಿ ಏನೇ ಆದ್ರೂ ಕ್ಯಾಮ್ರಾ ಕಿತ್ಕೊಳ್ಳೋದು ಏಕಾಏಕಿ ಹೋಗಿ ಹಲ್ಲೆ ಮಾಡೋದು ಈ ರೀತಿ ಎಲ್ಲ ಆದಾಗ ನಾವು ಕೂಡ ಒಂದು ಮೂವತ್ತೈದ್ ನಲ್ವತ್ತು ಜನ ಇದ್ದೀವಿ ಇಲ್ಲಿ ಪತ್ರಕರ್ತರ ಸಂಘ ಇದೆ ಯಾರು ಯಾರಿಗೂ ಕೇಳೋರೆಲ್ಲ ಹೇಳೋದಿಲ್ಲ ಅಂದ್ಕೊಂಡ್ರೆ ಅದು ಬಾರಿ ತಪ್ಪಾಗುತ್ತೆ ಇಲ್ಲಿ ಅವ್ರೆಲ್ಲರಿಗೂ ಒಂದು ಶಕ್ತಿ ಇದೆ ಇಲ್ಲೂ ಕೂಡ ವರ್ ಇರಬಹುದು ಅಥವಾ ಸ್ಥಳೀಯ ಮಾಧ್ಯಮಗಳಿರಬಹುದು ವೀಕ್ಲಿ ಇರಬಹುದು ಅಥವಾ ಯೂಟ್ಯೂಬ್ ಚಾನಲ್ ಅವ್ರು ಇರಬಹುದು ಯಾರೇ ಇರಬಹುದು ಅವ್ರದ್ದೇ ಆದ ಎಲ್ಲರಿಗೂ ಘನತೆ ಗೌರವ ಇದೆ ಸೊ ಹಾಗಾಗಿ ಇವತ್ತು ಪತ್ರಕರ್ತ ಸಂಘ ಕೂಡ ಇದರಲ್ಲಿ ಇನ್ವಾಲ್ ಆಗಿದೆ ಇವತ್ತು ಈಗ ಅಧ್ಯಕ್ಷರು ಕೂಡ ಅಮರೇಶ್ ಅವರು ಬಂದಿದ್ದಾರೆ ಜೊತೆಗೆ ಎಲ್ಲ ಪದಾಧಿಕಾರಿಗಳು ಒಟ್ಟಾಗಿ ಇವತ್ತು ಬಂದಿದ್ದೀವಿ ಎಲ್ಲರೂ ಕೂಡ ಒಟ್ಟಾಗಿದ್ದೀವಿ ಇಲ್ಲಿ ಯಾರೂ ಇಲ್ಲ ನಾವೇನೋ ಒಂದು ಮೂರು ಜನ ಬಂದಿದ್ದಾರೆ ಅವ್ರಿಗೆ ಅಲ್ಲೇ ಮಾಡಿದ್ರೆ ನಾಳೆ ಏನೋ ನಡೆದೋ ಬಿಡ್ತು ಸ್ಪಾಟಲ್ ಅಲ್ಲಿ ಅಂದ್ಕೊಂಡ್ರೆ ಇಂಥವೆಲ್ಲ ಎಲ್ಲ ಮುಂದಿನ ದಿನಗಳಲ್ಲಿ ಅದು ಅದರದ್ದೇ ಅದು ಕಾನೂನು ಕ್ರಮ ಇರ್ತದೆ ಅದನ್ನು ಕೂಡ ನಾವು ಹೋರಾಟಕ್ಕೆ ಮುಂದಾಗ್ತೀವಿ ಈ ಸಂಬಂಧ ಈಗ ಪತ್ರಕಾರ ಸಂಘದ ಅಧ್ಯಕ್ಷ ಅಮರೇಶ್ ಅವರು ಕೂಡ ಒಂದಷ್ಟು ಮಾತಾಡಬೇಕು ಯಾಕಂತ ಹೇಳಿದ್ರೆ ಅದ್ರಲ್ಲಿ ಮಾತಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬೇರೆ ಕೂಡ ಸಮಸ್ಯೆ ಆದಾಗ ಅದಕ್ಕೆ ಬಗೆಹರಿಸೋರು ಸರ್ ಯಾರು ಕೂಡ ಇರೋದಿಲ್ಲ ಅದು ಅಮರೇಶ್ ಅವರಿಗೆ ಮಾತಾಡ್ತಾರೆ ಅದ್ರ ಬಗ್ಗೆ ಆತ್ಮೀರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಪಟಾಕಿ ಅಂಗಡಿಗಳ ಏನು ದಂಧೆಯಿಂದ ಸುಮಾರು ಹದಿನೇಳು ಜನ ಮೃತಪಟ್ಟರು ಆ ಒಂದು ಸಂದರ್ಭದಲ್ಲಿ ಇಡೀ ಸಚಿವ ಸಂಪುಟ ಸಿ ಎಮ್ ಸೇರಿದಂಗೆ ಡಿ ಸಿ ಎಂ ಸೇರಿದಂಗೆ ಹತ್ತಿ ಬೆಲೆಗೆ ಬಂದು ಈ ಪಟಾಕಿಗಳಿಗೆ ಒಂದು ತಾರ್ಕಿಕ ಅಂತ್ಯ ಅಂತ ತರಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಪಟಾಕಿಗಳು ಅಂಗಡಿಗಳಿಗೂ ಆ ಆ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಚ್ಚಿಸಿದರು ಅದಾದ್ಮೇಲೆ ಇವರು ಏನು ಹೈಕೋರ್ಟ್ಗೆ ಹೋಗ್ತಾರೆ ಪಟಾಕಿ ಪರ್ಮನೆಂಟ್ ಅಂಗಡಿಗಳವರು ಪರ್ಮನೆಂಟ್ ಅಂಗಡಿ ಅಂತ ಏನು ಪರ್ಮನೆಂಟ್ ಲೈಸೆನ್ಸ್ ಪಡೆದಿದ್ದೀವಿ ನಾವು ಡಿ ಸಿ ಅವರಿಂದ ಅಂತೇಳಿ ಸುಮಾರು ಏನು ಇಪ್ಪತ್ತ ಎಂಟು ಅಂಗಡಿಗಳವರು ಏನು ಹೈಕೋರ್ಟ್ಗೆ ಹೋಗ್ತಾರೆ ಹೈಕೋರ್ಟಲ್ಲಿ ಸರ್ಕಾರ ವರ್ಸಸ್ ಪಟಾಕಿ ಅಂಗಡಿ ಮಾಲೀಕರು ಆ ಒಂದು ಪ್ರಕರಣ ಇವತ್ತು ಸಹ ಚಾಲ್ತಿಯಲ್ಲಿದೆ ಈಗ ಇತ್ತೀಚೆಗೆ ಅಂದರೆ ಎರಡು ವರ್ಷಗಳ ನಂತರ ಏನು ಒಂದು ಡೇಟ್ ಕೊಟ್ಟಿದ್ರು ಪ್ರಾರಂಭದಲ್ಲಿ ಎರಡು ಸಾವಿರದ ಒಂದು ದಿನಾಂಕನ ಕೊಟ್ಟಿದ್ದರು ಆವತ್ತು ಏನು ಹೈಕೋರ್ಟಿಂದ ಒಂದು ಆದೇಶನ ಕೊಡ್ತಾರೆ ಯಾವುದೇ ಒಬ್ಬ ಅಧಿಕಾರಿಗಳು ಈ ಪಟಾಕಿ ಅಂಗಡಿಗಳ ಏನು ತಂಟೆಗೆ ಹೋಗ್ಬಾರ್ದು ಅವರ ಪಾಡಿಗೆ ಅವರು ವ್ಯಾಪಾರ ಮಾಡಿಕೊಳ್ಳಿ ಯಾರು ತೊಂದರೆ ಕೊಡಬಾರ್ದು ಅನ್ನೋ ಒಂದು ಆದೇಶವನ್ನು ಒಂದು ಆರ್ಡರ್ ಮಾಡಿ ಕಳಿಸಿದರು ಅದಾದ ಮೇಲೆ ಎರಡು ಸಾವಿರದ ಎರಡು ವರ್ಷಗಳ ನಂತರ ದಿನಾಂಕ ಕೊಡ್ತಾರೆ ಎಲ್ಲ ಒಂದು ಕಡೆ ಎರಡು ವರ್ಷಗಳಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಆಯಿತು ಇಪ್ಪತ್ತ್ನಾಲ್ಕು ವ್ಯಾಪಾರ ಮಾಡಿದ್ರು ಇಪ್ಪತ್ತೈದಕ್ಕೆ ಒಂದು ದಿನಾಂಕನ ಕೊಡ್ತಾರೆ ಅದು ಈ ಪಟಾಕಿ ದೀಪಾವಳಿ ಸಂದರ್ಭದಲ್ಲಿ ಆ ಒಂದು ಹೈಕೋರ್ಟಲ್ಲಿ ಆದೇಶ ಏನಂತ ಕೊಟ್ಟಿದ್ದಾರೆ ಅಂದರೆ ನೆಕ್ಸ್ಟ್ ಇಯರಿಂಗ್ವರೆಗೂ ಇವರು ಯಾವ ಈ ಪಟಾಕಿ ಅಂಗಡಿಗಳ ಮಾಲೀಕರಿಗೆ ಯಾವುದೇ ರೀತಿಯ ಅಧಿಕಾರಿಗಳು ತೊಂದರೆ ಕೊಡಬಾರ್ದು ಅನ್ನೋ ಒಂದು ಆದೇಶದ ಪ್ರತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ ಮತ್ತು ನೆಕ್ಸ್ಟ್ ಇಯರಿಂಗ್ ಯಾವಾಗ ಅಂತಂದರೆ ಎರಡು ವರ್ಷಗಳ ನಂತರ ನಂತರ ನೆಕ್ಸ್ಟ್ ಇಯರಿಂಗು ಎರಡು ವರ್ಷಗಳ ನಂತರ ನೆ ನೆಕ್ಸ್ಟ್ ಇಯರಿಂಗು ಈ ಪಟಾಕಿ ಈ ಸಂದರ್ಭದಲ್ಲಿ ಅಂದರೆ ಕಳೆದ ತಿಂಗಳು ಇಪ್ಪತ್ತ ಎಂಟನೇ ತಾರೀಕು ಅಂದ್ಕೊಳ್ತೀನಿ ಆವತ್ತು ಡೇಟ್ ಕೊಟ್ಟಿದ್ದರು ಆ ಡೇಟಲ್ಲೂ ಸಹ ಈ ಒಂದು ಪಟಾಕಿ ಅಂಗಡಿಗಳು ಮತ್ತು ಹದಿನೇಳು ಜನ ಯಾರು ಮೃತಪಟ್ಟಿದ್ದರು ಆ ಒಂದು ಪ್ರಕರಣ ಏರಿಂಗ್ ಆಗಿರೋಲ್ಲ ಹೈಕೋರ್ಟಲ್ಲಿ ಈ ಒಂದು ಕಾರಣನ ಇಟ್ಕೊಂಡು ಇಲ್ಲಿ ಅಂದ್ರೆ ಹತ್ತಿ ಬೆಲೆ ಮತ್ತು ಚಂದಾಪುರ ನೆರಳೂರು ಗೇಟು ಈ ಒಂದು ಭಾಗದಲ್ಲಿ ಸುಮಾರು ಇಪ್ಪತ್ತ ಎಂಟು ಅಂಗಡಿಗಳು ಇವತ್ತು ಸಹ ಚಾಲ್ತಿಯಲ್ಲಿದೆ ಅವರು ಯಾರೂ ಸಹ ಇಲ್ಲಿನ ಸ್ಥಳೀಯರಲ್ಲ ಮೊದಲಿಗೆ ನಾವು ಇದನ್ನು ತಿಳ್ಕೊಳ್ಬೇಕು ಅಲ್ಲಿ ಈ ಪಟಾಕಿ ಅಂಗಡಿಗಳ ಲೈಸೆನ್ಸ್ ಯಾರು ತಗೊಂಡಿದ್ದಾರೆ ಅವ್ರು ಯಾರೂ ಸಹ ಸ್ಥಳೀಯರಲ್ಲ ಎಲ್ಲರೂ ತಮಿಳುನಾಡಿಂದ ಬಂದು ಆ ಲೈಸೆನ್ಸ್ಗಳನ್ನ ಪಡ್ಕೊಂಡು ಇವತ್ತು ವ್ಯಾಪಾರ ಮಾಡ್ತಾ ಅವರು ಅವ ಅವರು ಇಲ್ಲಿ ಅಲ್ಲಿನ ಲೈ ತಮಿಳುನಾಡು ಮೂಲದ ವ್ಯಕ್ತಿಗಳ ಲೈಸೆನ್ಸ್ಗಳನ್ನ ಇಲ್ಲಿ ಸ್ಥಳೀಯರು ಅಂದರೆ ಈ ಒಂದು ಪಟಾಕಿ ದಂಧೆಯಲ್ಲಿ ಸಂಪೂರ್ಣವಾಗಿ ತೊಡ್ಕೊಂಡಿರೋವಂಥವ್ರು ಇಲ್ಲಿ ದಂಧೆ ಮಾಡೋದಕ್ಕೋಸ್ಕರನೇ ಬಹಳಷ್ಟು ಏನು ಪಟಾಕಿಗಳನ್ನ ಇಲ್ಲಿ ದಾಸ್ತಾನು ಮಾಡಿಕೊಂಡು ಅಕ್ರಮವಾಗಿಯೇ ಇವರು ಇವತ್ತು ಒಂದು ಪಟಾಕಿ ಅಂಗಡಿಗಳನ್ನು ನಡೆಸ್ತಾ ಇದ್ದಾರೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗ್ತಾ ಇದೆ ಸುಮಾರು ಈಗ ಅಂದರೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಇನ್ಸಿಡೆಂಟ್ ಆಗದಿದ್ದಕ್ಕಿಂತ ಮುಂಚೆ ಬರೀ ಒಂದು ವಾರಕ್ಕೆ ಇನ್ನೂರೈವತ್ತರಿಂದ ಮುನ್ನೂರು ಕೋಟಿ ರೂಪಾಯಿ ವಹಿವಾಟು ಈ ಪಟಾಕಿಗಳಿಂದ ನಡೀತಾ ಇತ್ತು ಆ ಒಂದು ಸಂದರ್ಭದಲ್ಲಿ ಸರ್ಕಾರಕ್ಕೆ ಸರ್ಕಾರಕ್ಕೆ ಅಂದರೆ ಇನ್ನೂರೈವತ್ತರಿಂದ ಮುನ್ನೂರು ಕೋಟಿ ವಹಿವಾಟಿನಲ್ಲಿ ಸರ್ಕಾರಕ್ಕೆ ಬರಬೇಕಾದಂತಹ ಟ್ಯಾಕ್ಸ್ಗಳು ಇನ್ನೂರೈವತ್ತು ಕೋಟಿ ಅಂತಂದ್ರೂ ನಮಗೆ ಸುಮಾರು ಮೂವತ್ತರಿಂದ ನಲವತ್ತು ಕೋಟಿ ಏನು ಹಣ ಈ ಒಂದು ಪಟಾಕಿ ಅಂಗಡಿಗಳಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಆಗಿ ಬರಬೇಕಾಗಿತ್ತು ಜಿ ಎಸ್ ಟಿ ಆಗಿ ಬರಬೇಕಾಗಿತ್ತು ಆದರೆ ಈ ಈ ಪಟಾಕಿ ಅಂಗಡಿಗಳವರು ಯಾವುದೇ ಜಿ ಎಸ್ ಟಿ ಬಿಲ್ಗಳನ್ನ ಕೊಡದೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಈ ಮೂವತ್ತು ಇಪ್ಪತ್ತ ಎಂಟು ಅಂಗಡಿಗಳು ಬಿಟ್ಟು ಮತ್ತೆ ನಾಲ್ಕು ಅಂಗಡಿಗಳು ಎಕ್ಸ್ಟ್ರಾ ಮಾಡಿಕೊಂಡು ಅಕ್ರಮವಾಗಿ ಬಿಸ್ಕಾಮ್ ಕಲೆಕ್ಷನ್ ಅಂದರೆ ಸಂಪರ್ಕನ ಪಡ್ಕೊಂಡಿದ್ದಾರೆ ಈ ಹೈಕೋರ್ಟ್ನ ಆದೇಶ ಒಂದನ್ನೇ ಇಟ್ಕೊಂಡಿವರು ಯಾವುದೇ ಇಲಾಖೆಗಳಲ್ಲಿ ಪರ್ಮಿಷನ್ಗಳು ತಗೊಂಡಿಲ್ಲ ಅನಧಿಕೃತವಾಗಿ ಪಟಾಕಿ ಅಂಗಡಿಗಳನ್ನು ಇಟ್ಕೊಂಡು ಮಾರಾಟ ಮಾಡ್ತಿದ್ದಾರೆ ಇದು ಬೆಸ್ಕಾಂ ಇಲಾಖೆಯಿಂದ ಏನು ಇವರು ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡ್ಕೊಂಡಿದ್ದಾರೆ ಅದನ್ನು ಪ್ರಶ್ನೆ ಮಾಡದೆ ಮಾಡೋದಕ್ಕೆ ನಿನ್ನೆ ನಮ್ಮ ಪತ್ರಕರ್ತರು ಆ ಒಂದು ಪಟಾಕಿ ಮಳಿಗೆಗಳ ಹತ್ರ ಹೋದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಒಂದು ಗಂಭೀರವಾದ ಆರೋಪಗಳನ್ನು ಹಾಕ್ತಾರೆ ಈ ಈ ಹಿಂದೆನೆ ಏನು ಪೊಲೀಸ್ ಇಲಾಖೆಯವರು ಮತ್ತು ಪತ್ರಕರ್ತರು ಬೇರೆ ಬೇರೆ ಎಲ್ಲ ಇಲಾಖೆಗಳವರು ಸೇರಿ ಒಂದು ಒಳ ಒಪ್ಪಂದನ ಮಾಡ್ಕೊಂಡಿದ್ದೀವಿ ಅವರೆಲ್ಲ ಈಗಾಗಲೇ ತೆಗೆದುಕೊಂಡು ಹೋಗಿದ್ದಾರೆ ಹಣ ಎಲ್ಲರಿಗೂ ಸಂದಾಯ ಆಗಿದೆ ನೀವು ಯಾಕೆ ಈಗ ಬಂದು ನಮ್ಮ ಮೇಲೆ ಸುದ್ದಿ ಇದ್ದೀರಾ ಬೇಕಾದ್ರೆ ನೀವು ಯಾರನ್ನ ಬೇಕಾದರೂ ಕರ್ಕೊಂಬನ್ನಿ ಯಾವ ಅಧಿಕಾರಿನ ಬೇಕಾದರೂ ಕರ್ಕೊಂಬನ್ನಿ ನಾವು ಅದಕ್ಕೆ ಉತ್ತರ ಕೊಡೋದಕ್ಕೆ ರೆಡಿ ಇದ್ದೀವಿ ಏಳ್ಸೋದಕ್ಕೆ ರೆಡಿ ಇದ್ದೀವಿ ಅನ್ನೋ ಒಂದು ರೀತಿ ದೌರ್ಜನ್ಯವಾಗಿ ಮಾತಾಡಿ ನಮ್ಮ ಆನೆಕಲ್ ಪತ್ರಕರ್ತರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ ಕ್ಯಾಮ್ರಾ ಕಸಿದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಅವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಈಗ ನಾವೇನು ಸೂರ್ಯ ಸಿಟಿ ಪೊಲೀಸ್ ಠಾಣೆ ಮುಂಬ ಮುಂಭಾಗದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪತ್ರಕರ್ತರು ಭಾಗವಹಿಸಿ ಆ ದಂಧೆ ನಡೆಸ್ತಾರಂಥವ್ರು ಮತ್ತು ನಮ್ಮ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದಂಥವ್ರನ್ನ ಮಾ ಮಾಡಿರುವಂಥವ್ರನ್ನ ಬಂಧಿಸಿ ಆ ಅಕ್ರಮ ಪಟಾಕಿ ಅಂಗಡಿಗಳನ್ನ ಬಂದ್ ಮಾಡಬೇಕು ಅಂತ ನಾವು ಆ ಒತ್ತಾಯ ಮಾಡ್ತಾ ಸೂರ್ಯ ಸಿಟಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಬೆಂಗಳೂರಿಂದ ಕೆಲವು ಮಾನಗೇಡಿ ಪತ್ರಕರ್ತರ ಸಹವಾಸದಿಂದ ಇವತ್ತು ನಾವು ಆನೆ ಕಲ್ಲ ಪತ್ರಕರ್ತರ ಸೋಗಿನಲ್ಲಿ ಬೆಂಗಳೂರಿಂದ ಬಂದು ಈ ಒಂದು ಭಾಗದಲ್ಲಿ ಅಕ್ರಮವಾಗಿ ಈ ಪಟಾಕಿ ಅಂಗಡಿಗಳು ಇವರು ಮೊದಲೇ ಮಾಡ್ತಾ ಇರುವಂತದ್ದು ದಂಧೆ ಈ ದಂಧೆಯಲ್ಲಿ ಅವರು ಕೈ ಜೋಡಿಸಿ ಇದರಲ್ಲಿ ಕೆಲವು ಪ್ರತಿಷ್ಠಿತ ಪ್ರತಿಷ್ಠಿತ ಮಾಧ್ಯಮದ ಪ್ರತಿನಿಧಿಗಳು ಸಹ ಇದ್ದಾರೆ ಸ್ನೇಹಿತರೆ ಈಗ ನೋಡ್ಬೋದು ಮಹೇಶ್ ನೀವು ಏನಾಯ್ತು ನೋಡಿ ಬೆಳಗ್ಗೆಯಿಂದ ಕೆ ಆರ್ ಎಸ್ ಪಕ್ಷದವರು ಆ ಪಟಾಕಿಗೆ ಅಂಗಡಿಗಳ ಅಕ್ರಮನ ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ರು ಈಗ ಅವ್ರನ್ನೂ ಸಹ ನಮ್ಮ ಪೊಲೀಸರು ಬಂಧಿಸಿದ್ದಾರೆ ಆದರೆ ನಮ್ಮ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾದವ್ರನ್ನ ಬಂಧಿಸಿಲ್ಲ ಇದು ನಮ್ಮ ದೇಶದ ದುರಂತ ನಮ್ಮ ವ್ಯವಸ್ಥೆಯ ದುರಂತ ಪಟಾಕಿ ಎಲ್ಲ ಪಟಾಕಿ ಕಡೆ ನಮ್ಮ ಪೊಲೀಸರು ಪೊಲೀಸರು ಪಟಾಕಿ ಅವ್ರಿಗೆ ರಕ್ಷಣೆ ಕೊಡ್ತಾ ಇದಾರೆ ಅಂತ ಅನಿಸ್ತಾ ಇದೆ ಮಹೇಶ್ ಹೇಳಿ ಎರಡು ಗಂಟೆಗೆ ಎರಡು ಗಂಟೆಗೆ ಒಂದು ಮುಕ್ಕಾಲ್ಗೆ ಪ್ರತಿ ಒಂದು ಕಂಪ್ಲೇಂಟ್ ಕೊಡಕ್ ಬಂದಿರೋದು ಈಗ ಐದುವರೆ ಆಯಿತು ಆಯ್ತು ಎಂತ ವಿಪರ್ಯಾಸ ಅಂತ ಹೇಳಿದ್ರೆ ಇಲ್ಲಿ ನಾವು ಪೊಲೀಸ್ ಠಾಣೆ ಒಂದ್ ಕಡೆ ಬಂದ್ವಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಕೆಲವು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೂ ಫೋನ್ ಮಾಡಿದ್ವಿ ಸರ್ ಹಿಂಗಾಗಿದೆ ಮಾಧ್ಯಮದವ್ರು ಕ್ಯಾಮೆರಾ ಕಿತ್ಕೊಂಡಿದ್ದಾರೆ ನಿನ್ನೆ ಒಂದ್ ವೇಳೆ ಪೊಲೀಸರು ಏನಾದ್ರು ಅಲ್ಲಿ ಸ್ಪಾಟ್ ಅಲ್ಲಿ ಇಲ್ಲ ಅಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ ಹುಡುಗರು ಹೊಡಿತಾ ಇದ್ರು ಮಾಧ್ಯಮದವ್ರಿಗೆ ಅವ್ರಿಗೆ ಕಾರ್ ನ ಡೋರ್ ಎಳಿತಾರೆ ಅವ್ರ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ ಇಷ್ಟಾಗಿದೆ ಎರಡು ಗಂಟೆಗೆ ನಾವು ಬಂದಿರೋದು ಈಗ ಐದು ಮೂವತ್ತೆಂಟಾಗಿದೆ ಎರಡು ಗಂಟೆಗೆ ಬರ ಕೇಳಿದ್ದು ಪೊಲೀಸರ ಅದೇ ಅಂಗಡಿ ಹತ್ರ ಹೋಗಿ ಪಾಪ ಕೆ ಆರ್ ಎಸ್ ಪಕ್ಷದ ಮಹೇಶ್ ಅವರು ಪ್ರಶ್ನೆ ಮಾಡಿದ ಈಗ ಅವ್ರನ್ನ ಆಲ್ರೆಡಿ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅವ್ರ ಬೇರೆ ಅಂದ್ರೆ ಇಲ್ಲಿ ಕಾನೂನು ಹೆಂಗಿದೆ ಅಂತ ಹೇಳಿದ್ರೆ ನಿಜವಾಗಿ ತಪ್ಪು ಮಾಡಿದವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದ್ರೆ ಇದುವರೆಗೂ ಮಾಡಿಲ್ಲ ಈ ರೀತಿ ವ್ಯವಸ್ಥೆಯಲ್ಲಿ ನಾವು ಇರುವಂತದ್ದು ಅಲ್ಲಿ ಈಗ ಅಂಗಡಿಗಳಲ್ಲಿ ಹದಿನೇಳು ಜನ ಏನು ಸಜೀವವಾಗಿ ದಹನ ಆಗೋದ್ರೂ ಕೂಡ ಇಲ್ಲಿ ಬೇಕಾಗಿರೋದು ಎಲ್ರಿಗೂ ಕೂಡ ಬರೀ ದುಡ್ಡು ದುಡ್ಡನ್ನ ಬಿಟ್ರೆ ಪಟಾಕಿ ಬಿಟ್ರೆ ಏನೂ ಬೇಕಿಲ್ಲ ನೀವು ಹೋಗಿ ಅರ್ಧ ಗಂಟೆ ಚಂದಾಪುರ ಸರ್ಕಲ್ ಅಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗುತ್ತ ಯಾರ್ಯಾರ ಜೀಪ್ ಅಲ್ಲಿ ಯಾರ್ಯಾರ ಕಾರಲ್ಲಿ ಎಷ್ಟೆಷ್ಟು ಪಟಾಕಿಗಳು ಎಲ್ಲೆಲ್ಲ ಸಪ್ಲೈ ಆಗ್ತಾವಂತೇಳಿ ಇದನ್ನ ಯಾರು ಮಾತಾಡಕ್ತಾ ಬೇಡ ಆದ್ರೆ ಎಲ್ಲ ಒಂದ್ ಕಡೆ ಈ ವ್ಯವಸ್ಥೆಗಳು ಎಷ್ಟು ಮಟ್ಟಿಗೆ ಸರಿ ಇದೆ ಈಗ ಅಮರೇಶ್ವರ್ ಹೇಳದಂಗೆ ಇಲ್ಲಿ ಹರಿ ಅವ್ರ ಏನ್ ಮಾತಾಡಿದ್ರು ಈಗಾಗಲೇ ಅಲ್ಲಿ ಹಲ್ಲೆಗ್ ಮುಂದಾದವ್ರನ್ನ ಕರ್ಕೊಂಡು ಬರ್ಬೇಕಾದ್ರೆ ಕಂಪ್ಲೇಂಟ್ ಕೊಟ್ಟು ಐ ಆರ್ ಆಗಿ ಅಂದ್ರೆ ಅವ್ರು ಹೇಳ್ತಾ ಇರೋದು ಹೆಂಗೆ ಅಂತ ಹೇಳಿದ್ರೆ ಪೊಲೀಸ್ ಹೇಳ್ತಾ ಇರೋದು ನಾವು ಕಂಪ್ಲೇಂಟ್ ಕೊಟ್ಟು ಇಪ್ಪತ್ನಾಕು ಗಂಟೆ ಆಗುತ್ತೆ ಆ ಸೊತ್ತಿಗಿನ ದೀಪಾವಳಿ ಹಬ್ಬ ಎರಡು ಸಾವಿರ ಮುಗಿದು ಪಟಾಕಿ ಎಲ್ಲಾ ಮಾರಾಟ ಮಾಡಿ ಗೋಡೆ ಖಾಲಿ ಮಾಡಿ ಆದ್ಮೇಲೆ ನಾವು ಆರೀಸ್ ಮಾಡ್ತೀವಿ ನಿಮ್ ಪತ್ರಕರ್ತರಿಗೆ ಏನ್ ಪ್ರಕಾರ ಮಾಡ್ಲಿ ಒಟ್ಟಾರೆ ಏನಂದ್ರೆ ಇಲ್ಲಿ ಜೀವಗಳು ಹೋಗಿದೆಯಲ್ಲ ಹದಿನೇಳು ಜೀವ ಆ ಹೋಗಿರೋ ಜೀವಗಳ ಮೇಲೆ ಸವಾರಿ ಮಾಡ್ಬೇಕಾಗಿರೋ ಪರಿಸ್ಥಿತಿ ಇಲ್ಲಿ ನಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಇರುವಂತದ್ದು ಇದು ಕಡಿವಾಣ ಹಾಕಿ ಅಂತ ಹೇಳಿದ್ರೆ ಎಚ್ ಮೇಲೆ ಬೆಂಕಿ ಹತ್ಕೊಂಡ್ ಮೇಲೆ ಎಲ್ಲ ಒಂದ್ ಕಡೆ ಪಟಾಕಿ ಅಂಗಡಿಯಲ್ಲಿ ದುರಂತಗಳ ಆದ ನಂತರ ಎಚ್ ವ್ಯವಸ್ಥೆ ನಮ್ಮಲ್ಲಿ ಇರುವಂತದ್ದು ಪ್ರಶ್ನೆ ಮಾಡಕ್ ಹೋದ್ರೆ ಎಲ್ರಿಗೂ ಕೂಡ ಬೇಸರ ಆಗುತ್ತೆ ಆದ್ರೆ ಆ ಹದಿನೇಳು ಜೀವನ ಸುಟ್ಟೋಗಿರೋದ್ ಬರೀ ಪೀಸ್ ಪೀಸ್ಗಳನ್ನ ಹೊರಗಡೆ ತಗೊಂಡ್ ಇದ್ರ ಮೇಲೂ ಇನ್ನೂ ಕೂಡ ದುಡ್ಡು ಅನ್ನೋ ಮನಸ್ಥಿತಿಗಳು ಎಷ್ಟು ಮತಕ್ಕೆ ಸರಿ ಅಂತ ಹೇಳಿ ವರದಿ ಮಾಡಾಕ್ ನಮ್ಮ ಮಾಧ್ಯಮದವ್ರು ಹೋಗಿರೋದು ಅಲ್ಲಿ ಹೋದಾಗ ಹೇಳ್ತಾರೆ ನೀವು ನಮ್ಮನ್ನ ಪಟಾಕಿ ಬಾಕ್ಸ್ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ್ವಿ ಮಾಡಿದ್ರಿ ಬೇಕಂತಾನೆ ಕ್ರಿಯೇಟ್ ಮಾಡ್ತಿದ್ದಾರೆ ಯಾವ ರೀತಿ ಅಂತ ಹೇಳಿದ್ರೆ ಅಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ಳೋದು ಅವರೇ ಒಂದಷ್ಟು ಜನ ನಿಲ್ಸ್ಕೊಂಡು ಗುಡ ಪುಡಾರಿಗಳನ್ನ ಜೊತೆಗೆ ನಿಲ್ಸ್ಕೊಳ್ಳೋದು ಪಟಾರಿ ಪಟಾಕಿ ಅಂಗಡಿಯವರು ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ಅವರೆಲ್ಲರೂ ಕೂಡ ಒಂದು ವಿಡಿಯೋ ಮಾಡೋದು ಮೀಡಿಯಾದವ್ರ ಮೇಲೆ ಪಾಪ ನಿನ್ನೆ ಇದ್ದವ್ರ ಮೇಲೆ ಸುಳ್ಳು ಹೇಳ್ತಾರೆ ನೀ ನಿನ್ನೆ ಬಂದಿದ್ದೆ ಪಟಾಕಿ ಬಾಕ್ಸ್ ಕೇಳಿದೆ ಕೊಡ್ಲಿಲ್ಲ ಅಂತೇಳಿ ಸುದ್ದಿಗೆ ಬಂದಿದ್ಯಾ ಇದಕ್ಕೆಲ್ಲ ಯಾರನ್ನು ಕಾನೂನು ಇದ್ರಿ ವಿಡಿಯೋ ಡಾಕ್ಯುಮೆಂಟ್ ಇದೆ ಕ್ಯಾಮರಾದಲ್ಲಿ ಪ್ರತಿ ಒಂದು ರೆಕಾರ್ಡ್ ಇದೆ ಎಲ್ಲವೂ ಕೂಡ ಸ್ಪಷ್ಟವಾಗಿ ರೆಕಾರ್ಡ್ ಇದೆ ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಹೋರಾಟದ ಮೂಲಕ ನಾವು ಬಿಸಿ ಮುಟ್ಟದ ಕೆಲಸವನ್ನ ಮಾಡ್ತೀವಿ ನಾವು ಇವತ್ತು ಇವತ್ತು ಮಹೇಶ್ ಅವ್ರನ್ನ ಏನೋ ಕೆ ಆರ್ ಎಸ್ ಪಕ್ಷದ ಮಹೇಶ್ ಅವ್ರನ್ನ ಏನೋ ಅರೆಸ್ಟ್ ಮಾಡಿದ್ದಾರೆ ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೇನೆ ನಮ್ಮ ನಾನು ಕೆಲಸ ಮಾಡ್ತಾ ಇರೋ ಬಿಟಿವಿ ನಲ್ಲಿ ಈ ಪಟಾಕಿ ಅಕ್ರಮ ಪಟಾಕಿ ಅಂಗಡಿಗಳ ಬಗ್ಗೆ ನ್ಯೂಸ್ ಮಾಡಿದೆ ಇದೇ ಜಿ ಎಸ್ ಟಿ ಕಮಿಷನರು ನನಗೆ ಒಂದು ಥ್ಯಾಂಕ್ಸನ್ನು ಹೇಳ್ತಾರೆ ಸರ್ ನಿಮ್ಮಿಂದ ನಮಗೆ ಇವತ್ತು ಏನು ಈ ಮೂವತ್ತು ಅಂದರೆ ಇಪ್ಪತ್ತೆಂಟು ಅಕ್ರಮ ಪಟಾಕಿ ಒಂದಷ್ಟು ಜಿ ಎಸ್ ಟಿ ಬರ್ತಾ ಇದೆ ಸರ್ ಅಂತ ಏನು ಥ್ಯಾಂಕ್ಸ್ ಅಂತ ನನಗೆ ಮೆಸೇಜನ್ನು ಹಾಕಿದರು ಪರ್ಸ್ನಲ್ಲಾಗಿ ಇವತ್ತು ಇದೇ ಜಿ ಎಸ್ ಟಿ ಅಧಿಕಾರಿಗಳು ಅಥವಾ ಇದೇ ಪೊಲೀಸ್ ಎಮ್ ಎಮ್ ಆರ್ ಪಿ ಅಧಿಕಾರಿಗಳವರು ಇವರು ಆಗ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗ್ಬೋದು ಅಥವಾ ರೆವಿನ್ಯೂ ಇಲಾಖೆ ಆಗ್ಬೋದು ಮತ್ತು ಬಿಸ್ಕಾಮು ಸೇರಿದಂಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸೇರಿದಂಗೆ ಆನೆ ಏನು ಅಗ್ನಿಶಾಮಕ ದಳದ ಅವರು ಅವರೂ ಸೇರಿದಂಗೆ ಎಲ್ಲರೂ ಸಹ ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿರೋವಂಥದ್ದೇ ಎಲ್ಲ ಸರ್ಕಾರಿ ವಾಹನಗಳಲ್ಲೂ ಎಲ್ಲ ಖಾಸಗಿ ವಾಹನಗಳಲ್ಲೂ ಈ ಅಧಿಕಾರಿಗಳು ಈ ಭ್ರಷ್ಟ ಅಧಿಕಾರಿಗಳು ವಸೂಲಿಯನ್ನು ಮಾಡಿರುವಂಥದ್ದೇ ಇವರ ಏನು ಬೆಂಬಲ ಇಲ್ಲದೆ ಇವತ್ತು ಏನು ಈ ಪಟಾಕಿ ಅಂಗಡಿಗಳಲ್ಲಿ ಏನು ನಡೀತಾ ಇಲ್ಲ ಅವರ ಎಲ್ಲರ ಸಹಕಾರದಿಂದ ಎಲ್ಲರ ಏನು ಎಲ್ಲರೂ ಕೈ ಜೋಡಿಸಿರೋದ್ರಿಂದಾನೇ ಈ ಒಂದು ಆಕ್ರಾಂಗ ಪಟಾಕಿ ಅಂಗಡಿಗಳಲ್ಲಿ ನಡೀತಾ ಇರೋ ನಡೀತಾ ಇರುವಂತದ್ದು ಇದಕ್ಕೆ ದುರಂತ ಎಂಬಂತೆ ಕೆಲ ಪತ್ರಕರ್ತರು ಸಹ ಸೇರ್ಕೊಂಡಿದ್ದಾರೆ ಆ ಭ್ರಷ್ಟ ಪತ್ರಕರ್ತರು ಪ್ರತಿಷ್ಠಿತ ಏನು ಸಂಸ್ಥೆಗಳ ವರದಿಗಾರರವರು ಆ ಅವರಿಂದಲೇ ಇವತ್ತು ಪತ್ರಕರ್ತರ ಮೇಲೆ ಅಲ್ಲೇ ಆಗೋದಿಕ್ಕೆ ಹಲ್ಲೆ ಮಾಡೋದಿಕ್ಕೆ ಈ ದಂಧೆಕೋರರು ಮುಂದಾಗಿರುವಂತದ್ದು ಎಲ್ಲರ ಮೇಲೂ ಕಾನೂನು ಕ್ರಮ ಆಗಲೇಬೇಕು ನಮ್ಮ ಏನೋ ಆನಂದ್ ಅವರು ಇನ್ನು ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರೇಕ್ಷಕರು ನೀಡ್ತಾರೆ ಸ್ನೇಹಿತರೆ ಸೇಫ್ಟಿ ಕಂಟ್ರೋಲ್ ಇಲ್ಲ ಇಲ್ಲಿ ಅದ್ರಲ್ಲಿ ಸಾವಿರದ ಮೂವತ್ತ್ ಮೂರ ಮೇಲೆ ಎಲ್ಲ ಗೂಂಡಗಳನ್ನ ಇಟ್ಕೊಂಡಿದ್ದಾರೆ ಅವರು ಗೂಂಡಗಳನ್ನ ಇಟ್ಕೊಂಡು ದೌರ್ಜನ್ಯ ಮಾಡ್ತಾ ಇದ್ದಾರೆ ಈ ಒಂದು ಕರೆಂಟ್ ತೆಗಿಬೇಕು ಅಂತಂದ್ರೆ ಒಂದು ಮೀಟರ್ ತಗೋಬೇಕಂದ್ರೆ ಬಡವ ಎಷ್ಟು ಕಷ್ಟಪಡಬೇಕು ಅಂತಂದ್ರೆ ವರ್ಷ ಸಿ ಏನನ್ನ ಕೇಳ್ತಾರೆ ಇಪ್ಪತ್ತು ಮೂವತ್ತು ಲೈಟ್ಗಳನ್ನ ಹಾಕ್ಕೊಂಡು ಮೈನ್ ರೋಡ್ಗಳಲ್ಲೇ ಲೈನ್ಗೆ ಹಾಕ್ಕೊಂಡು ಡೈರೆಕ್ಟು ಅನಧಿಕೃತವಾಗಿ ಹಾಕೊಳ್ತಾರೋ ಇದ್ದಾರೆ ಈ ಅಧಿಕಾರಿಗಳೇನು ಇದ್ದಾರಾ ಇಲ್ವಾ ಈ ಥರ ಲೈನ್ ತೊಗೊಂಡು ಅದ ಅತಿ ಕ್ರಮ ಮಾಡ್ತಾ ಇದ್ದಾರೆ ಅದು ಮೂರು ಸಲ ಕಟ್ ಮಾಡಿದ್ದಾರೆ ಅಂತ ಹೇಳಿದ್ರು ಮೂರು ಸಲ ಕಟ್ ಮಾಡಿದಾಗ ನಮ್ಮ ಪ್ರಜಾಟಿವಿ ಹರೀಶ್ ಅವ್ರಿಗೆ ಒಬ್ರು ಕಾಲ್ ಮಾಡಿ ಹೇಳ್ತಾರೆ ಸರ್ ನಾವು ಅಧಿಕಾರಿಗಳೇ ನಾವು ನಿರ್ಲಕ್ಷ್ಯ ಆಗಿಬಿಟ್ಟಿದ್ದೀವಿ ಏನೋ ಅವರು ಇದೇ ಮಾಡ್ತಾ ಇಲ್ಲ ದಯವಿಟ್ಟು ಇದನ್ನೊಂದು ಸುದ್ದಿ ಮಾಡಿ ಅಂತ ಹೇಳಿದಾಗ ಅಲ್ಲಿಗೆ ಹೋಗ್ತೀವಿ ಹೋದಾಗ ಅಲ್ಲಿ ಏನು ಅನಧಿಕೃತವಾಗಿ ಹಾಕಿ ಸಿಕ್ಕಿದ ಸಿಕ್ಕಿದಂಗೆ ಎಲ್ಲ ಲೈನಂಗ ಹಾಕೊಂಡ್ಬಿಟ್ಟಿದ್ದಾರೆ ಅವರು ಕೋಟ್ಯಂತ ರೂಪಾಯಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂತ ಅವ್ರವರೇ ಎದೆ ಚಚ್ಕೊತಾರೆ ನಾವು ಕೋಟಿಗಳು ಹಾಕಿದರೆ ದುಡ್ಡು ಕೋಟಿಗಳು ಹಾಕಿದ್ದೀರಿ ದುಡ್ಡು ಅಂದ್ಬಿಟ್ಟು ಅಂತ ಹೇಳಿದಾರ ಯಾರಾದರೂ ಆಮೇಲೆ ಅಲ್ಲಿ ಎಲ್ಲ ಯಾವ ಥರ ಅದರ ಮೀಡಿಯೋದವ್ರ ಮೇಲೇ ಬರ್ತಾರಲ್ಲ ಕಾರ್ಗಳು ಹೋಗೋಕ್ಕೂ ಬಿಡ್ತಾ ಇಲ್ಲ ಅದೇನು ನೋಡ್ಬಿಡ್ತೀವಿ ಯಾವ ಥರ ಹೋಗ್ತಿರೋ ನೋಡ್ಬಿಡೋಣ ನಾವು ನಾಲ್ಕೈದು ಜನದ್ದು ಪಥಕತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ ಅನ್ನೋ ತರಕ್ಕೆ ಅವರು ಇದು ಮಾಡ್ತಾ ಇದ್ದಾರೆ ಅವ್ರಿಗೆ ಯಾರು ಏನು ಅಂತ ಗೊತ್ತಿಲ್ಲ ಅಧಿಕಾರಿಗಳು ಡಿ ಟಿ ವರೆಗೂ ಕಂಪ್ಲೇಂಟ್ ಮಾಡಿದ್ರು ಡಿ ಟಿ ವರ್ಗ ಕಂಪ್ಲೇಂಟ್ ಮಾಡಿದಾಗ ಅವ್ರು ಹೇಳಿದರೆ ಹೇಳಿದ್ದಾರೆ ಕೋರ್ಟಲ್ಲಿ ಇದು ಪ್ರಕರಣ ಇರೋದರಿಂದ ನಾವು ಇಂಟ್ರ್ ಆಗ್ತಾ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇದು ಇಲ್ಲಿಗಲ್ ಇದು ತುಂಬ ಇಲ್ಲಿಗಲ್ ನಡೀತಾ ಇದೆ ಇದಕ್ಕೆ ನಾವೇನೋ ಓದಕ್ಕೆ ಹೋದ್ರೂ ನಮ್ಮ ಮೇಲೂ ದುಡ್ಡಿಸ್ಕೊಂಡ್ರು ಅಂತ ಆರೋಪ ಮಾಡ್ತಾ ಇರ್ತಾರೆ ಯಾರಾದರೂ ಈ ಥರ ಮಾಡಿದ್ದು ಮಾಡ್ತಾರೆ ಇದನ್ನ ಲಾಸ್ಟ್ ಟೈಮು ಹದಿನೇಳು ಜನ ಬಲೆ ಕೊಟ್ಟ ಒಂದೊಂದು ಒಂದೊಂದು ಎಣನೋ ಈಚೆ ತೆಗಿಬೇಕು ಅಂದ್ರೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು ಆ ಪಟಾಕಿ ಇದು ಆರೋದಕ್ಕೆ ಹದಿನೈದರಿಂದ ಇಪ್ಪತ್ತು ದಿವಸ ಬೇಕಾಗಿತ್ತು ಅದನ್ನು ಆ ವೇಸ್ಟೇಜಲ್ಲಿ ಹಾಕಿದಾಗ ಅಂಥ ಟೈಮಲ್ಲಿ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ಆ ಒಂದು ಯಾವ್ದು ನಿರ್ಲಕ್ಷ್ಯಕ್ಕೆ ಯಾವ ಕಾರಣ ಆಗಿದ್ದಾರೆ ಅವನ್ನೆಲ್ಲ ಸಸ್ಪೆಂಡ್ ಮಾಡಿ ಮಾನ್ಯ ಲೋಕಾಯುಕ್ತರು ಸಮೇತ ಇದು ಮಾಡಿದರು ಉಪಲಾಯುಕ್ತರು ವೀರಪ್ಪ ಅವರಿಗೆ ನಾನು ಒಂದು ನೇರವಾಗಿ ಪತ್ರಕರ್ತರ ಸಂಘದಿಂದ ನಾನು ಒಂದು ಮನೆ ಮಾಡಿಕೊಡ್ತಾ ಇದ್ದೀನಿ ಇಲ್ಲಿ ಎಲ್ಲ ಅಧಿಕಾರಿಗಳು ಬೆಂಬಲ ಇಲ್ಲದೇ ಇದಾಗ್ತಾ ಇಲ್ಲ ದಯವಿಟ್ಟು ನೀವು ದಿಢೀರಂತ ಭೇಟಿ ಮಾಡಿ ಇಲ್ಲೇನಿದೆಯೋ ಒಂದು ಜಿ ಎಸ್ ಟಿನೂ ಸಮೇತ ಇದು ಮಾಡ್ತಾ ಇಲ್ಲ ಅವರು ಎಲ್ಲ ರೇಟಿಂಗಲ್ಲೇ ಬರೆದಿ ಕೊಡ್ತಾರೆ ಒಂದು ಬಿಲ್ಲು ಸಮೇತ ಕೊಡ್ತಾ ಇಲ್ಲ ದಯವಿಟ್ಟು ನೀವು ಇದನ್ನ ಒಂದು ದಿಢೀರಂತ ಒಂದು ದಾಳಿ ಮಾಡಿ ಇದನ್ನ ಒಂದು ನ್ಯಾಯ ಕೊಡಿಸ್ಬೇಕು ಈ ಭಾಗದ ಆನೆಕಲ್ ಜನತೆಗೆ ಅಂತ ನಾನು ನನ್ನಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ ಆಮೇಲೆ ಈಗ ಪಟಾಕಿ ಎಗಡಿಯನ್ನ ಏನೊಂದು ಅತಿ ಬೆಲೆಯಲ್ಲಿ ಇಟ್ಕೊಂಡಿದ್ದಾರೆ ಈಗ ಪಟಾಕಿ ಇಟ್ಕೊಂಡಿರೋ ವಿಚಾರವಾಗಿ ಈಗ ಈ ಪಟಾಕಿ ಅನ್ನೋದು ಈಗ ಆಗಿ ಮಾಡ್ಕೊಂಡಿದ್ದಾರೆ ಈಗ ಪಟಾಕಿ ಇಡೋದ್ರಿಂದ ಏನೀಗ ದೇಶ ಸೇವೆ ಮಾಡ್ತಿದ್ದಾರೆ ಅವರು ಇಲ್ಲ ದೇಶ ಪ್ರೇಮಿ ಕೆಲಸಗಳನ್ನ ಮಾಡ್ತಿದ್ದಾರೆ ಇಲ್ಲ ಫ್ರೀ ಆಗಿ ಅದನ್ನು ಕೊಡ್ತಿದಾರ ಈಗ ಪಟಾಕಿ ಇಡೋದ್ರಿಂದ ಕಮರ್ಷಿಯಲ್ ಆಗಿ ಮಾಡ್ಕೊಳ್ಳೋದ್ರಿಂದ ಈಗ ಹನ್ನೊಂದು ಇಲಾಖೆಗೆ ನಾವು ದುಡ್ಡು ಕೊಡಬೇಕು ಆ ಇಲಾಖೆಗೆ ದುಡ್ಡು ಕೊಡಬೇಕು ಈ ಇಲಾಖೆಗೆ ಕೊಡಬೇಕು ಅಂತ ಹೇಳ್ತಾರೆ ಈಗ ಪಟ್ನ ಪಟಾಕಿ ಬಿಸ್ನೆಸ್ ಮಾಡಿಲ್ಲ ಅಂತಂದ್ರೆ ಇಂಥ ಫ್ರಾಡ್ ಕಾಸುಗಳೇ ಮಾಡೋಕೆ ಆಗಲ್ವಲ್ಲ ಈಗ ದುಡ್ಡು ಈಗ ನೀವು ಇಷ್ಟು ದುಡ್ಡು ಕೊಟ್ಟು ಪಟಾಕಿ ಬದಲು ಅಂತ ಪಟಾಕಿನೇ ಇಡಬೇಡಿ ನೀವು ಯಾಕೆ ದುಡ್ಡು ಕೊಡ್ತೀರಾ ಲೀಗಲ್ ಆಗಿ ಪಟಾಕಿ ಇಟ್ಕೊಂಡು ಲೀಗಲ್ ಆಗಿ ಏನ್ ಆ ನಿಯಮಗಳನ್ನು ಪಾಲನೆ ಮಾಡಿ ಪಟಾಕಿಯನ್ನು ಇಟ್ಕೊಂಡು ಯಾವಂತ ಕೇಳ್ತಾನೆ ನಿಮಗೆ ಸೊ ಈಗ ನಾವು ಈ ತರದ್ದು ಇದೇ ತರದ್ದು ನಮ್ಮಲ್ಲೇ ಕೆಲವು ಪತ್ರಕರ್ತರು ಕ್ರಿಮಿಗಳು ಏನು ಮಾಡ್ತಿದ್ದಾರೆ ಅಂತಂದ್ರೆ ಸೊ ಅವ್ರು ಮಾಡೋ ಅನಾಚಾರಗಳಿಗೆ ಎಲ್ಲರಿಗೂ ಕೂಡ ಕೆಟ್ಟ ಇಲ್ಲಿ ಸೊ ಇಂತಹ ಪತ್ರಕರ್ತರಿಗೆ ಕಡಿವಾಣ ಹಾಕಬೇಕು ಇವತ್ತು ನಾವೇನು ಸೂರ್ಯ ಸಿಟಿ ಪೊಲೀಸ್ ಠಾಣೆಯಲ್ಲಿ ದೂರ ಕೊಟ್ಟಿದ್ದೀವಿ ಆ ಸಂಸ್ಥೆಗಳಿಗೂ ಕೂಡ ಹೆಚ್ಚೆತ್ತು ಕೆಲಸಗಳನ್ನು ನಾವು ಮಾಡ್ತೀವಿ ಇವತ್ತೇನು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವನ್ನ ಕರ್ಕೊಂಬಂದು ಒಳಗೆ ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಥ್ಯಾಂಕ್ ಥ್ಯಾಂಕ್ ಯು ಯು